ನಾನಿವಾಗ ನಿಮಗೆಲ್ಲ ಹೇಳಕ್ ಹೊರಟಿರೋ ಕತೆ ಅನನ್ಯ ಎಂಬ 16 ವರ್ಷದ ಹುಡುಗಿಯ ಕತೆ. ಒಂದು ಚಿಕ್ಕದಾದ ಹಳ್ಳಿ. ಆ ಹಳ್ಳಿಲಿ ಅನನ್ಯ ತನ್ನ ಕುಟುಂಬದವರೊಂದಿಗೆ ವಾಸ ಮಾಡ್ತಾ ಇದ್ಲು. ಅವಳ ಕುಟುಂಬ ತುಂಬ ಸರಳವಾದದ್ದು. ಅವಳು ತುಂಬ ಶ್ರಮದಿಂದ ಓದ್ತಾ ಇದ್ಲು. ಆದರೆ ಅವಳು ಎಷ್ಟೇ ಪ್ರಯತ್ನ ಪಟ್ಟರೂ ಪರೀಕ್ಷೆಯಲ್ಲಿ ತುಂಬ ಕಡಿಮೆ ಅಂಕಗಳನ್ನು ಗಳಿಸ್ತಾ ಇದ್ಲು. ಒಮ್ಮೊಮ್ಮೆ ಫೇಲ್ ಸಹ ಆಗ್ತಾ ಇದ್ಲು. ಆದರೆ ಅವಳ ಸ್ನೇಹಿತರೆಲ್ಲ ತುಂಬ ಸುಲಭವಾಗಿ ಪಾಸ್ ಆಗ್ತಾ ಇದ್ರು. ಇದು ಅನನ್ಯಗೆ ಒಂದು ರೀತಿ ಅನ್ನಿಸ್ತಾ ಇತ್ತು. ಅವರೆಲ್ಲ ಅಷ್ಟು ಸುಲಭವಾಗಿ ಓದಿ ಪಾಸ್ ಆಗ್ತಾರೆ, ನಾನು ಇಷ್ಟು ಕಷ್ಟಪಟ್ಟು ಓದಿದ್ರು ಯಾಕೆ ನನ್ನ ತಲೆಗೆ ವಿಷಯಗಳು ಹತ್ತುತ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ಲು. ಒಂದು ದಿನ ಸಂಜೆ ಅನನ್ಯ ಮನೆಯ ಹೊರಗಡೆ ಕುಳಿತು ಬಂದಿರುವಂತಹ ಅವಳ ಪರೀಕ್ಷೆ ಅಂಕಪಟ್ಟಿಗಳನ್ನು ನೋಡ್ತಾ ಕೂತಿರ್ತಾಳೆ. ಅದನ್ನು ನೋಡಿ ತುಂಬ ಬೇಜಾರು ಮಾಡಿಕೊಂಡು ಸಪ್ಪೆ ಮೋರೆ ಹಾಕ್ಕೊಂಡು ಕೂತಿರ್ತಾಳೆ. ಅದನ್ನು ಗಮನಿಸಿದಂಥ ಅವರ ಅಜ್ಜಿ ಅವಳ ಬಳಿ ಬಂದು, ಅನನ್ಯ ಬಾ, ಸ್ವಲ್ಪ ಹೀಗೆ ನಡೆದಾಡೋಣ ಅಂತ ಕರೀತಾರೆ. ಇಬ್ಬರು ಸೇರಿ ನಡೆಯತೊಡಗಿದರು. ಕೆಲವು ಸಮಯದ ನಂತರ ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿ ಇದ್ದಂಥ ಒಂದು ಹಳೆಯ ಮರದ ಬಳಿ ಕರೆದುಕೊಂಡು ಹೋಗ್ತಾರೆ. ಆ ಮರದ ನೆರಳಿನಲ್ಲಿ ನಿಂತು ಅಜ್ಜಿ ಅವರ ಒಂದು ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಾನು ಕೂಡ ನಿನ್ನಂತೆ ಇದ್ದೆ ಅನನ್ಯ. ನನ್ನ ಕಾಲದಲ್ಲೂ ನಾನು ಬಹುತೇಕವಾಗಿ ಫೇಲ್ಯೂರ್ ಅನ್ನೋದನ್ನೇ ನೋಡಿದೆ. ನಾನು ಒಂದೊಮ್ಮೆ ಡಾಕ್ಟರ್ ಆಗಬೇಕು ಅಂತ ಹೇಳ್ಬಿಟ್ಟು ಕನಸು ಕಂಡಿದ್ದೆ. ನಮ್ಮ ಹಳ್ಳಿಯ ಜನರಿಗೆ ಸಹಾಯ ಮಾಡಬೇಕೆಂಬ ತುಂಬ ಒಂದು ದೊಡ್ಡ ಆಸೆ ನನಗಿತ್ತು. ಆದರೆ ನಮ್ಮ ಮನೆಯಲ್ಲಿ ಬಡಸ್ತನವಿತ್ತು. ಆದರೂ ನಾನು ದಿನಾ ರಾತ್ರಿ ಓದುತ್ತಿದ್ದೆ, ನನ್ನ ಬದುಕು ಬದಲಿಸಬೇಕು ಎಂಬ ನಂಬಿಕೆಯಿಂದ. ಪರೀಕ್ಷೆಗಳಲ್ಲಿ ಉತ್ತೀರ್ಣಳಾದೆ. ನಾನು ನಗರಕ್ಕೆ ಹೋದೆ. ಅಲ್ಲಿ ಮೆಡಿಕಲ್ ಎಂಟ್ರೆನ್ಸ್ ಪರೀಕ್ಷೆಯನ್ನು ತೆಗೆದುಕೊಂಡೆ. ಆ ಪರೀಕ್ಷೆಗಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಓದಿದೆ. ಆದರೆ ಪರೀಕ್ಷೆ ವಿಫಲವಾಯಿತು. ಎಲ್ಲರ ಮುಂದೆ ಮುಖ ತೋರಿಸಲು ತೊಡಕಾಗಿತ್ತು ನನಗೆ. ಅಕ್ಕಪಕ್ಕದವರು ನನ್ನನ್ನು ನೋಡಿ ನಕ್ಕರು. ನೀನು ಈ ಕೆಲಸಕ್ಕೆ ಯೋಗ್ಯವಿಲ್ಲ ಎಂದರು. ನನ್ನ ಕನಸು ಮುರಿದ ಹಾಗೆ ಆಯಿತು. ಮತ್ತೆ ಪುನಃ ತೆಗೆದುಕೊಂಡೆ. ಆದರೆ ಮತ್ತೆ ಪುನಃ ನಾನು ಫೇಲ್ ಆಗಿದ್ದೆ. ಆಗ ಎಲ್ಲರೂ ಮತ್ತೆ ನನ್ನನ್ನು ನೋಡಿ ನಗ್ತಾ ಇದ್ರು. ನನಗೆ ಅದನ್ನು ನೋಡಿ ತುಂಬ ನೋವಾಯಿತು. ನೋವಾಗಿ ನಾನು ಮತ್ತೆ ಊರಿಗೆ ಬಂದೆ. ಆಗ ನನ್ನ ತಂದೆ, ಅಂದರೆ ನಿನ್ನ ಮುತ್ತಾತ, ಒಂದು ಮಾತು ಹೇಳಿದರು. ವೈಫಲ್ಯ ಅಂದರೆ ಸೋಲೋದು ಅಂತ ಅಲ್ಲ, ಆದರೆ ಸೋತ್ ಆದಮೇಲೆ ಮತ್ತೆ ಎದ್ದು ನಿಲ್ಲದಿರುವುದು ವೈಫಲ್ಯ. ನೀನು ಮತ್ತೆ ಎದ್ದು ನಿಲ್ಲಬೇಕು ಅಂತ ನನಗೆ ಹೇಳಿದರು. ನನ್ನ ತಂದೆ ನನಗೆ ಹೇಳಿದರು, ಸೋಲೆ ಗೆಲುವಿನ ಮೆಟ್ಟಿಲು ಮಗಳೇ ಅಂತ. ಅನನ್ಯ ಕುತೂಹಲದಿಂದ ಕೇಳ್ತಾಳೆ ಅಜ್ಜಿನ, ನೀನು ಮುಂದೆ ಏನು ಮಾಡಿದೆ ಅಜ್ಜಿ ಅಂತ. ನಾನು ಮತ್ತೆ ನಗರಕ್ಕೆ ಹೋದೆ.
ಕಷ್ಟಪಟ್ಟು ಓದಿದೆ, ನನ್ನ ಪ್ರಯತ್ನ ನಾನು ಪಟ್ಟೆ, ಆದರೆ ಮತ್ತೆ ಫೇಲ್ ಆದೆ. ಆದರೆ ಪ್ರತಿ ವೇಳೆ ನಾನು ಏನಾದರೂ ಹೊಸದಾಗಿ ಕಲಿತೆ. ನಾನು ಡಾಕ್ಟರ್ ಆಗಬೇಕು ಅನ್ನೋದನ್ನು ಬಿಟ್ಟು ಅದಕ್ಕೆ ಬೇರೆ ರೂಪನ ಕೊಟ್ಟೆ. ನಾನು BSc ನರ್ಸಿಂಗಿಗೆ ಸೇರಿಕೊಂಡು ಅಲ್ಲಿ ನರ್ಸಿಂಗ್ನ ಕಂಪ್ಲೀಟ್ ಮಾಡಿ ನಾನು ನರ್ಸ್ ಆದೆ. ಜನರಿಗೆ ಸಹಾಯ ಮಾಡ್ತಾ ಇರುವೆ. ನಾನು ಕನಸು ಕಂಡಿದ್ದು ಡಾಕ್ಟರ್ ಆಗಬೇಕು ಅಂತ, ಆದರೆ ನಾನು ನರ್ಸ್ ಆದೆ. ಆದರೆ ನಾನು ಅಂದ್ಕೊಂಡಿದ್ದು ಒಂದು ಸೇವೆ ಮಾಡಬೇಕು ಅಂತ, ಆ ಸೇವೆನ ಬೇರೆ ರೂಪದಲ್ಲಿ ಮಾಡಿದೆ. ನಾನು ಯಾವತ್ತೂ ಕಲಿಯೋದನ್ನು ನಿಲ್ಲಿಸಲಿಲ್ಲ, ಆದರೆ ಪ್ರಯತ್ನ ಪಡೋದನ್ನು ನಾನು ಬಿಡಲಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಒಂದು ಶಾಲೆ ಅಂದಮೇಲೆ ಅಲ್ಲಿ ಮೊದಲು ಬರೋರು ಇರ್ತಾರೆ, ಕೊನೆಯದಾಗಿ ಬರೋರು ಇರ್ತಾರೆ. ಆದರೆ ನನಗೆ ವಿದ್ಯೆ ತಲೆಗತ್ತುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ನಿಲ್ಲಿಸಬಾರದು. ನಾವು ಪ್ರಯತ್ನನ ಪಡ್ತಾನೆ ಇರಬೇಕು. ಫೇಲ್ಯೂರ್ ಅಂದರೆ ನೀನು ವೀಕ್ ಅಂತ ಅಲ್ಲ ಅನನ್ಯ, ಅದರ ಅರ್ಥ ನೀನಿನ್ನೂ ಪ್ರಯತ್ನ ಪಡ್ತಾ ಇದೀಯಾ ಅಂತ, ನೀನಿನ್ನೂ ಬೆಳೀತಾ ಇದೀಯಾ ಅಂತ ಅರ್ಥ. ನೀನು ಫೇಲ್ ಆಗ್ತಾ ಇದೀಯಾ ಅಂದರೆ ನೀನು ಕಲಿತಾ ಇದೀಯಾ ಅಂತ ಅರ್ಥ. ನೀನು ಕಲಿಯೋದನ್ನು ನಿಲ್ಲಿಸಿದಾಗ ಮಾತ್ರ ನೀನು ನಿಜವಾಗ್ಲೂ ಫೇಲ್ ಆದೆ ಅಂತ ಅರ್ಥ. ನೀನು ಫೇಲ್ ಆಗ್ತಾ ಇಲ್ಲ ಅನನ್ಯ, ನೀನಿನ್ನೂ ಕಲಿತಾ ಇದೀಯಾ ಅಂತ ಅಜ್ಜಿ ಅನನ್ಯಂಗೆ ಹೇಳ್ತಾರೆ. ನಿನ್ನ ಫೇಲ್ಯೂರ್ಗಳನ್ನೇ ನೀನು ಪಾಠವಾಗಿ ತಗೋ, ಮುಂದುವರಿ ಅನನ್ಯ ಅಂತ ಹೇಳ್ತಾರೆ. ಅಜ್ಜಿಯ ಮಾತುಗಳನ್ನು ಕೇಳಿ ಅನನ್ಯ ಮನಸ್ಸು ತುಂಬ ಹಗುರ ಆಗುತ್ತೆ. ಹೌದು, ನಾನು ಇನ್ಮುಂದೆ ನನ್ನ ಪ್ರಯತ್ನನ ನಿಲ್ಲಿಸಬಾರ್ದು, ವೈಫಲ್ಯ ಅಂತ್ಯವಲ್ಲ, ಅದು ಮುನ್ನಡೆಯ ಮಾರ್ಗ ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟು ಅವಳು ಪುನಃ ಕಾಲೇಜಿಗೆ ಹೋಗೋಕ್ಕೆ ಶುರು ಮಾಡ್ತಾಳೆ. ಅವಳು ಪ್ರತಿ ಸಲ ಕಡಿಮೆ ಅಂಕಗಳನ್ನು ತೆಗೆದಾಗ ಅಥವಾ ಫೇಲ್ ಆದಾಗ ಅವಳು ಅನ್ಕೋತಾ ಇರ್ತಾಳೆ, I am still learning, I am not failing ಅಂತ ಅಂದ್ಕೊಂಡು ಮುಂದೆ ಚಂದ ಓದ್ತಾ ಇರ್ತಾಳೆ. ವೈಫಲ್ಯ ಅಂದರೆ ಅಂತ್ಯವಲ್ಲ, ಅದು ಬೆಳವಣಿಗೆಯ ಒಂದು ಹೆಜ್ಜೆ. ಪ್ರತಿಯೊಂದು ತಪ್ಪು ಕೂಡ ಒಂದು ಪಾಠ. ನಿರಂತರ ಕಲಿಕೆ, ಸದಾ ಎದ್ದು ನಿಲ್ಲುವ ಧೈರ್ಯವೇ ನಿಜವಾದ ಯಶಸ್ಸಿಗೆ ಕೀಲಿಕೈ. ನಾವು ಯಾವತ್ತೂ ಕಲಿಯೋದನ್ನು ನಿಲ್ಲಿಸಬಾರ್ದು, ಸೋತ್ರು ಎದ್ದು ನಿಲ್ಲೋದನ್ನು ನಿಲ್ಲಿಸಬಾರ್ದು. ಇದೇ ನಮ್ಮ ಎಲ್ಲರ ಯಶಸ್ಸಿನ ಕೀಲಿಕೈ. ಇವಾಗ ಅನನ್ಯ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದಾಳೆ. ಅವಳು ಸೋಲಿಲ್ಲ, ಅವಳು ಪ್ರಯತ್ನನ ಅವಳು ಪಟ್ಟು ಅವಳು ಸೇರಬೇಕಾದ ಗುರಿನ ಅವಳು ಸೇರಿದ್ಲು. ಇದೇ ನಮ್ಮ ಹುಡುಗಿ ಅನನ್ಯಳ ಕತೆ.